Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಕತೆ ನೋಡೋಣ. ನಿನ್ನ ನೆನಪಲ್ಲಿ. ಹೇ ಹುಡುಗಿ, ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀಯಾ ಅಲ್ವಾ? ಮಿಸ್ you ಕಣೆ. ಇವತ್ತು ಹಾಸ್ಪಿಟಲ್ನಲ್ಲಿ ಕನ್ನಡದ ಹುಡುಗಿ ಸಿಕ್ಕಿದ್ಲು. ಎಷ್ಟೋ ದಿನ ಆದಮೇಲೆ ಕನ್ನಡ ಕೇಳಿ ಸಮಾಧಾನ ಆಯಿತು. ಬರೀ ಇಂಗ್ಲೀಷ್ ಮಾತಾಡಿ ಮಾತಾಡಿ ಸಾಕಾಗೋಗಿತ್ತು. ಇವತ್ತು ಮನಸ್ಸು ತೃಪ್ತಿ ಆಗೋ ಅಷ್ಟು ಕನ್ನಡ ಮಾತಾಡಿದ್ದೀನಿ. ನೀನು ಹೇಳ್ತಾ ಇದ್ದಿದ್ದು ನಿಜ ಕಣೆ. ನಮ್ಮ ದೇಶ, ನಮ್ಮೂರು, ನಮ್ಮ ಭಾಷೆ ಇದೆಲ್ಲದರ ಬೆಲೆ ಗೊತ್ತಾಗೋದು ದೂರ ಇದ್ದಾಗಲೇ. ಅಂಡ್ ಆ ಹುಡುಗಿಗೂ ನಿನ್ ಥರಾನೇ ಪೂಚಾಂತೆ ಅಂದರೆ ಇಷ್ಟ ಅಂತೆ. ಯಾವಾಗೂ ಹೇಳ್ತಾ ಇರ್ತೀಯಲ್ಲ, ಕವರ್ಲೋ ಹೋದು ಆಮೇಲೆ ನೀನು ಅವರ ಫ್ಯಾನ್ ಆಗಲಿಲ್ಲ ಅಂದರೆ ಕೇಳು ಅಂತ. ಇವತ್ತು ಈಸ್ಕೊ ಬಂದೆ ಅವ್ರ ಹತ್ರ ಆ ಬುಕ್ನ. ಮೇಡಮ್ ಜಾಸ್ತಿ ಒಬ್ಬೋಗ್ಬೇಡಿ, ನಿನ್ಗೋಸ್ಕರ ಏನು ಈಸ್ಕೊಬರ್ಲಿಲ್ಲ, ಏನೋ ಅವ್ರನ್ನ ಇಂಪ್ರೆಸ್ ಮಾಡೋಣ ಅಂತ ತಗೋಬಂದೆ. ಅಂದಹಾಗೆ I love you. ಇದಿಷ್ಟು ಬರೆಯುತ್ತಾ ಹಾಗೇ ನಿದ್ದೆ ಓದನವನು. ಕಾಲ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅನ್ನೋ ಈ ಕಾಲದಲ್ಲಿ ಪತ್ರ ಬರೆಯೋ ಇನ್ನೂ ವಿಶ್ವಜಿತ್ ಕಾರ್ಡಿಯಾಲಜಿಸ್ಟ್. ಇನ್ನು ಅವನು ಪತ್ರ ಬರೀತಿರೋದು ಅವನ ಹೀರೋಯಿನ್ಗೆ. ಅವನಿರೋ ಆ ದೂರದ ಊರಲ್ಲಿ ನೆಟ್ವರ್ಕ್ ಇಲ್ಲ. ಆದರೂ ಜೊತೆಗೆ ಅವಳಿಗೆ ಈ ಮೆಸೇಜ್ಗಿಂತ ಪತ್ರಗಳೇ ಹೆಚ್ಚು ಖುಷಿ ನೀಡುತ್ತವೆ. ಅವಳ ಖುಷಿಗಾಗಿ ಇದನ್ನೆಲ್ಲ ಬರೆದು ಅವಳನ್ನು ಭೇಟಿ ಮಾಡಿದಾಗ ಕೊಡುವ ಪುಟ್ಟ ಹಂಬಲ ಅವನದು. ವಿಶ್ವಜಿತ್ ಹುಟ್ಟಿದ್ದು ಬೆಳೆದಿದ್ದು ರಾಜಧಾನಿ ಬೆಂಗಳೂರಿನಲ್ಲಿ. ಅಪ್ಪ ವಿರೂಪಾಕ್ಷ ಹಾಗೂ ಅಮ್ಮ ಜಯಂತಿ. ಇವನನ್ನು ಗೋಳು ಹೊಯ್ದುಕೊಳ್ಳಲೆಂದೇ ಇರುವ ಇವನ ತಮ್ಮ ಸಾಗರ್. ಮಕ್ಕಳನ್ನು ಜಾಸ್ತಿ ಮುದ್ದು ಮಾಡಿದರೆ ಹಾಳಾಗುವರು ಎಂದು ತುಂಬ ಶಿಸ್ತಿನಿಂದ ಬೆಳೆಸಿದ್ದರು ಅವರ ತಂದೆ. ಅಪ್ಪನ ಶಿಸ್ತು ಅವರ ಮುಂದೆ ಮಾತ್ರ ಸೀಮಿತ. ಅಪ್ಪ ಮರೆಯಾಗುತ್ತಿದ್ದ ಹಾಗೆ ಅಮ್ಮ ತಾತರ ಮುಂದೆ ಇವರ ತರಲೆ ಶುರು. ಓದಿರೋದು ಕಾರ್ಡಿಯಾಲಜಿ. ಸದ್ಯಕ್ಕೆ ಲಂಡನ್ನಲ್ಲಿ ಕಾರ್ಡಿಯಾಲಜಿಸ್ಟ್. ಯಾವಾಗಲೂ ಬ್ಯುಸಿ ಇರುವ ಕೆಲಸವಾದರೂ ದಿನದ ಕೊನೆಯಲ್ಲಿ ಒಂದಿಷ್ಟು ಜೀವ ಉಳಿಸಿದ ಸಾರ್ಥಕತೆ ಇರುವ ವೃತ್ತಿ. ಅಮ್ಮ, ಅಪ್ಪ, ತಾತ, ತಮ್ಮ, ಹಾಸ್ಪಿಟಲ್ ಪೇಷಂಟ್ಸ್ ಇಷ್ಟೇ ಅವನ ಜಗತ್ತು. MS ಮುಗಿದರೂ ಮದುವೆ ಬೇಡ ಎಂದು ಹಠ ಹಿಡಿದವನನ್ನು ಒಪ್ಪಿಸಲು ಅವನ ತಂದೆ, ನೀನು ಲಂಡನ್ ಹೋಗಬೇಕು ಅಂದರೆ ಮದುವೆ ಆಗಬೇಕು, ಇಲ್ಲ ಅಂದರೆ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದಾಗ ಅಪ್ಪನಿಗೆ ಎದುರಾಳಲಾರದೆ ಅಮ್ಮನ ಮುಂದೆ ತನ್ನ ಕೋಪವನ್ನು ಹೊರಹಾಕುತ್ತಿದ್ದವನನ್ನು ಅವರ ತಾತ ಕರೆದು, ವಿಶು, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂತೀಯಾ? ಏನು ಹೇಳಿದ ತಕ್ಷಣ ಮದುವೆ ಮಾಡಿಬಿಡ್ತಾರಾ? ಇಲ್ಲ ಅಲ್ಲ, ಮೊದಲು ಹುಡುಗಿ ನೋಡಬೇಕು, ಅವಳು ನಿನಗೆ ಇಷ್ಟ ಆಗಬೇಕು, ಮೋಸ್ಟ್ ಇಂಪಾರ್ಟೆಂಟ್ ಅವಳಿಗೆ ನೀನು ಇಷ್ಟ ಆಗಬೇಕು. ಹುಡುಗಿ ನೋಡು, ಏನಾದರೂ ಕಾರಣ ಕೊಟ್ಟು ಇಷ್ಟ ಆಗಲಿಲ್ಲ ಅನ್ನು ಅಷ್ಟೇ ಎಂದು ಹೇಳಿ ಒಪ್ಪಿಸಿದ್ದರು. ಕೊನೆಗೂ ಹುಡುಗಿ ನೋಡಲು ಒಪ್ಪಿದ್ನಲ್ಲ, ಎಲ್ಲಿ ಮದುವೆ ಬೇಡ ಏನೂ ಬೇಡ ಅಂತ ಸನ್ಯಾಸಿ ಆಗುತ್ತಾನೋ ಎಂದುಕೊಂಡಿದ್ದೆ ಎಂದು ಸಮಾಧಾನ ಪಟ್ಟುಕೊಂಡಿದ್ದರು ಅವನಮ್ಮ. ಒಂದಿಷ್ಟು ಹುಡುಗಿಯರ ಫೋಟೋ ನೋಡಿ ಕೊನೆಗೂ ಒಬ್ಬಳನ್ನು ಇಷ್ಟಪಟ್ಟಿದ್ದರು ಅವರು. ಆ ಹುಡುಗಿ ಮನೆಗೆ ಹೋಗಿ ಬಾ ಎಂದರೆ ಒಂದು ವಾರದಿಂದ ಸಬೂಬು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದವನನ್ನು ಒತ್ತಾಯ ಮಾಡಿ ಕರೆದುಕೊಂಡು ಹೋಗಿದ್ದರು. ಹುಡುಗಿಯ ಮನೆಗೆ ಬಂದು ಅರ್ಧ ಗಂಟೆ ಕಳೆದರೂ ಹುಡುಗಿ ಬಾರದೇ ಇದ್ದಾಗ ಟೈಮ್ ಸೆನ್ಸ್ ಇಲ್ಲ ಎಂದು ಮನದಲ್ಲೇ ಬೈದುಕೊಳ್ಳುತ್ತಾ ಒಳ್ಳೆ ರೀಸನ್ ಸಿಕ್ತು ಬೇಡ ಅನ್ನೋಕೆ ಎಂದು ಹಿಗ್ಗುತ್ತಿದ್ದನು.
ಇನ್ನೇನು ಹೊರಡಬೇಕು ಎನ್ನುವಷ್ಟರಲ್ಲಿ ಬಾಗಿಲಿನಿಂದ ಒಳಗೆ ಬರುತ್ತಿದ್ದವಳನ್ನು ನೋಡಿ ಅವನ ಹೃದಯ ಒಂದು ಕ್ಷಣ ಬಡಿಯುವುದನ್ನೇ ಮರೆತಿತು. ಅವನ ಕಂಗಳು ಅವಳನ್ನು ಕಣ್ತುಂಬಿಕೊಳ್ಳುವ ಕೆಲಸದಲ್ಲಿ ಬಿಸಿಯಾದವು. ಕೆಂಪು ಕಾಟನ್ ಸೀರೆ ಉಟ್ಟು ಕೂದಲನ್ನು ಒಪ್ಪಾಗಿ ಹೆಣೆದು ಜಡೆ ಹಾಕಿ ಮುಖದಲ್ಲಿ ಬೆಳಗಿನಿಂದ ಕೆಲಸ ಮಾಡಿ ಆಗಿದ್ದ ಆಯಾಸವಿದ್ದರೂ ಅದನ್ನು ಮರೆಮಾಚುವ ಅವಳ ಆ ಬೊಗಸೆ ಕಂಗಳು, ಸಂಪಿಗೆ ಹೂವಿನಂತಿರುವ ನಾಸಿಕ, ಅವಳ ಮೂಗಿನ ಮೇಲೆ ಹೊಳೆಯುತ್ತಿರುವ ಬಿಳಿ ಹರಳಿನ ಮೂಗತಿ, ಕೆಂದುಟಿ ಅವಳ ಬೆಣ್ಣೆಯಂತಹ ಬಿಳುಪಿಗೆ ಒಪ್ಪವಾಗಿದ್ದವು. ಅದೆಲ್ಲದಕ್ಕಿಂತ ಅವನ ಗಮನ ಸೆಳೆದದ್ದು ಅವಳ ಕೆಳತುಟಿ ಮೇಲಿದ್ದ ಆ ಕಪ್ಪು ಮಚ್ಚೆ. ಅವಳಮ್ಮ ಅವಳನ್ನು ಇಂದು ತಡವಾಗಿ ಬಂದಿದ್ದಕ್ಕೆ ಬೈಯುತ್ತಾ ಒಳ ಕರೆದುಕೊಂಡು ಹೋಗುವವರೆಗೂ ಮಂತ್ರಮುಗ್ಧನಂತೆ ಅವನ ಕಂಗಳು ಅವಳನ್ನೇ ಹಿಂಬಾಲಿಸುತ್ತಿದ್ದವು. ಮನೆಗೆ ತಡವಾಗಿ ಬಂದಳೆಂದು ಬೈಯುತ್ತಾ ಇದ್ದ ಅಮ್ಮನನ್ನು ಸುಮ್ಮನಾಗಿಸುತ್ತಾ ಆತುರ ಆತುರವಾಗಿ ಸ್ನಾನದ ಮನೆ ಕಡೆಗೆ ನಡೆದಳು. ಹಾಲ್ನಲ್ಲಿ ಅವಳ ಅಪ್ಪ ಅಮ್ಮ ಹುಡುಗನ ಮನೆಯವರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದರು. 10 ನಿಮಿಷದಲ್ಲಿ ಸ್ನಾನ ಮುಗಿಸಿ ಬಂದು ಕಪ್ಪು ಬಣ್ಣದ ಒಡಲಿಗೆ ಬಂಗಾರದ ಅಂಚು ಇರುವ ಸೀರೆ ಉಟ್ಟು ಒದ್ದೆ ಕೂದಲನ್ನು ಹಾಗೆ ಸಣ್ಣ ಕ್ಲಿಪ್ಪಿನಿಂದ ಬಂಧಿಸಿ ಹಣೆಗೆ ಸಣ್ಣ ಬಿಂದಿ ಇಟ್ಟು ಅದರ ಕೆಳಗೆ ಕುಂಕುಮವಿಟ್ಟು ಅಡುಗೆ ಮನೆಯೆಡೆಗೆ ನಡೆದಳು. ಅವಳಿಗೂ ಈ ಸಂಪ್ರದಾಯವೆಲ್ಲ ಹೊಸದು. ಆದರೂ ಟೀ ಕಪ್ಸ್ ಇಟ್ಟಿದ್ದ ಟ್ರೇ ಹಿಡಿದು ಹೊರ ನಡೆದಳು. ಹಾಲ್ನಲ್ಲಿದ್ದ ಎಲ್ಲರಿಗೂ ಟೀ ಕೊಟ್ಟು ತನ್ನಪ್ಪನ ಬಳಿ ಬಂದು ನಿಂತಳು. ಮೊದಲ ನೋಟದಲ್ಲೇ ಅವನ ಮನ ಕದ್ದಿದ್ದಳು. ಉಳಿದ ಫಾರ್ಮಾಲಿಟೀಸ್ ಮುಗಿಸಿ ಮನೆ ಕಡೆ ಹೊರಟರು. ಮನೆಗೆ ಬಂದರೂ ಅವನ ಕಣ್ಣ ಮುಂದೆ ಅವಳೇ ಸುಳಿದಾಡುತ್ತಿದ್ದಳು. ಪ್ರತಿ ಕ್ಷಣ ಅವಳ ಬಗ್ಗೆಯೇ ಯೋಚಿಸುತ್ತಿದ್ದನು. ತನ್ನ ರೂಮಿಗೆ ಬಂದು ಹಾಗೆ ಬೆಡ್ ಮೇಲೆ ಮಲಗಿ ಅವಳ ಬಗ್ಗೆ ಯೋಚಿಸುತ್ತಿದ್ದನು. ಅಲಕನಂದ ಹಿಸ್ಟರಿ ಪ್ರೊಫೆಸರ್, ನನ್ನ ಜೀವನ ಪೂರ್ತಿ ದ್ವೇಷಿಸಿರೋ ಸಬ್ಜೆಕ್ಟ್. ಆದರೂ ಅವರು ಒಪ್ಕೊಂಡ್ರೆ ದಿನ ಅವರತ್ರ ಇತಿಹಾಸ ಕೇಳೋಕೆ ನಾನ್ ರೆಡಿ ಎಂದುಕೊಳ್ಳುತ್ತಾ ತನ್ನೊಳಗೆ ನಗುತ್ತಿದ್ದವನು, ಮೊದಲು ಹುಡುಗಿ ಒಪ್ಪಿದೆ ಅಂತ ಮನೆಯಲ್ಲಿ ಹೇಳಬೇಕು ಎಂದು ಅವನ ತಾತನ ಬಳಿ ಓಡಿದನು. ಏನ್ ಸಾಹೇಬ್ರೆ, ಏನ್ ಮಾಡ್ತಾ ಇದ್ದೀರಾ ಎಂದು ಹೇಳುತ್ತಾ ಬಂದ ಮೊಮ್ಮಗನನ್ನು ನೋಡಿ, ಓಹೋ ಡಾಕ್ಟರು, ಬನ್ನಿ ಡಾಕ್ಟ್ರೇ, ಏನ್ ಸಮಾಚಾರ? ಹುಡುಗಿ ಇಷ್ಟ ಇಲ್ಲ ಅಂತ ಹೇಳೋಕ್ ಬಂದ್ಯಾ? ನನಗ್ ಗೊತ್ತಿತ್ತು ಬಿಡು, ನಾಳೆ ನಿಮ್ಮ ಅಪ್ಪನ ಹತ್ರ ಹೇಳು, ಆಮೇಲೆ ನಾನ್ ಮಾತಾಡ್ತೀನಿ ಅವನ ಜೊತೆ, ಇವಾಗ ಹೋಗಿ ಮಲ್ಕೋ ಎಂದು ಒಂದೇ ಸಮನೆ ಮಾತನಾಡುತ್ತಿದ್ದವರನ್ನು ತಡೆಯುತ್ತಾ, ಅಯ್ಯೋ ತಾತ, ಏನೀಗನ್ಬಿಟ್ಟೆ? ನಾನು ಹೇಳೋಕ್ ಬಂದಿದ್ದೆ ಉಲ್ಟಾ ಹೇಳ್ತಾ ಇದೀಯಲ್ಲ. ನನಗೆ ಅವಳು ಇಷ್ಟ ಆದ್ಲು ತಾತ. ನೀನು ಯಾವಾಗ್ಲೂ ಹೇಳ್ತಾ ಇದ್ದೀಯಲ್ಲ ಅಜ್ಜಿನ ಮೊದಲನೇ ಸಲ ನೋಡ್ದಲ್ಲೇ ಪ್ರೀತಿ ಆಯ್ತು ಅಂತ. ನನಗೂ ಹಾಗೆ ಆಯ್ತು ತಾತ. ಪ್ರೀತಿ ಅಂದ್ರೇನೆ ನಂಬಿಕೆ ಇಲ್ಲದೆ ಇರೋ ನನಗೆ ಅವಳನ್ನ ನೋಡ್ತಾ ಇದ್ದಾಗೆ ನನ್ನ ಹೃದಯ ನನ್ನ ಮಾತೇ ಕೇಳ್ತಿಲ್ಲ. ಬರೀ ಅವಳೇ ತುಂಬೋಗಿದ್ದಾಳೆ. ಇದು ಪ್ರೀತಿನೋ ಏನೋ ನನಗೆ ಗೊತ್ತಿಲ್ಲ. ಆದರೆ ನನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಅವಳು ನನ್ನ ಜೊತೆ ಇರಬೇಕು. ನನ್ನ ಜೀವನದ ಎಲ್ಲ ಖುಷಿನೂ ಅವಳಿಂದಾನೇ ಶುರು ಆಗಬೇಕು. ಅವಳಿಗೆ ನೋವೇ ಆಗದೆ ಇರೋ ಹಾಗೆ ನೋಡ್ಕೊಂತೀನೋ ಅನ್ನಲ್ಲ, ಆದರೆ ಅವಳೆಲ್ಲ ನೋವಲ್ಲೂ ಅವ್ರ ಜೊತೆ ನಾನಿರಬೇಕು ಅನಿಸ್ತಿದೆ ತಾತ. I want to marry her ಎಂದು ತನ್ನ ಮನಸ್ಸಿನ ಮಾತು ಹೇಳುತ್ತಿದ್ದವನಿಗೆ, ನೋಡು ಕಂದ, ಇದನ್ನೇ ಪ್ರೀತಿ ಅನ್ನೋದು. ನೋಡೋಣ ಬಿಡು, ನೀನು ಒಪ್ಪಿಗೆ ತಿಳಿಸು. ಅವ್ರ ಮನೆಯಿಂದ ಏನ್ ಹೇಳ್ತಾರೆ ನೋಡೋಣ. ಇವಾಗ ಹೋಗ್ ಮಲ್ಗು, ನಾಳೆ ಹಾಸ್ಪಿಟಲ್ಗೆ ಹೋಗಲ್ವಾ?
ನಂದು, ನಿನಗೆ ಹುಡುಗ ಇಷ್ಟ ಆದ್ನಾ? ನೀನು ಹ್ಞೂ ಅಂದರೆ ಮುಂದುವರಿಯೋಣ, ಹೇಳು ಮಗಳೇ ಎಂದು ಕೇಳುತ್ತಿದ್ದರು ಅವಳ ಅಪ್ಪ. ನನಗೆ ನೋಡಿದ ತಕ್ಷಣ ಇಷ್ಟ ಆದರೂ ಅಪ್ಪ ಎಂದು ಮನದಲ್ಲೇ ಎಂದುಕೊಳ್ಳುತ್ತಾ, ನಿಮ್ಮಿಷ್ಟ ಅಪ್ಪ, ನಿಮ್ಮ ನಿರ್ಧಾರ ಏನೇ ಇದ್ರೂ ನನಗೆ ಓಕೆ ಎಂದು ಹೇಳಿ ಅಲ್ಲಿಂದ ನಡೆದಳು. ರೂಮಿಗೆ ಬಂದು ನಾಳಿನ ಕ್ಲಾಸಿಗೆ ತಯಾರಾಗಲು ಕುಳಿತರೋ ಅವಳ ಗಮನ ಮಾತ್ರ ಅಲ್ಲಿರಲಿಲ್ಲ. ಮೊದಲ ನೋಟದಲ್ಲೇ ಇಷ್ಟವಾಗಿದ್ದರೂ ಏನೋ ಒಂದು ಭಯ, ಇಡೀ ಜೀವನ ಒಟ್ಟಿಗೆ ಕಳೀಬೇಕು, ಹೇಗೋ ಏನೋ ಎನ್ನುವ ಸಣ್ಣ ಭಯ, ಆತಂಕ ಅವಳಲ್ಲೂ ಇತ್ತು. ಅಪ್ಪ ಅಮ್ಮ ವಿಚಾರಿಸದೆ ಮುಂದುವರಿಯಲ್ಲ ಎಂದು ತನ್ನನ್ನು ತಾನೇ ಸಮಾಧಾನಿಸಿಕೊಂಡು ಮಲಗಿದಳು. ಎರಡೂ ಮನೆಯಲ್ಲಿ ಬಂದು ಹೋಗಿ ಮಾಡಿ ಹುಡುಗ ಹುಡುಗಿ ಬಗ್ಗೆ ವಿಚಾರಿಸಿ ಕೊನೆಗೂ ಮದುವೆಗೆ ಒಪ್ಪಿಗೆ ಸೂಚಿಸಿದ್ದರು. ಮದುವೆ ನಿಶ್ಚಯವಾದ ದಿನ ಇಬ್ಬರ ಖುಷಿಗೆ ಪಾರವೇ ಇರಲಿಲ್ಲ. ಮನದಲ್ಲಿ ಪ್ರೀತಿ ಇದ್ದರೂ ತೋರಿಸಲು ಹಿಂಜರಿಕೆ. ಇಬ್ಬರ ನಡುವೆ ಅದ್ಯಾವುದೋ ಒಂದು ಸಣ್ಣ ಹಿಂಜರಿಕೆ, ಮನ ಬಿಚ್ಚಿ ಮಾತನಾಡುವಷ್ಟು ಸಲಿಗೆಯೂ ಇರಲಿಲ್ಲ. ಮಾತನಾಡದೇ ಇರುವಂಥ ಸಂಬಂಧವೂ ಅವರದಲ್ಲ. ಒಬ್ಬರನ್ನೊಬ್ಬರು ಅರಿತುಕೊಳ್ಳಬೇಕಿತ್ತು. ಒಬ್ಬರ ಇಷ್ಟ ಇನ್ನೊಬ್ಬರ ಕಷ್ಟ ಎಲ್ಲವನ್ನೂ ತಿಳಿದುಕೊಳ್ಳಬೇಕಿತ್ತು. ಅರ್ಥೈಸಿಕೊಂಡಷ್ಟು ಗಟ್ಟಿಯಾಗುವ ಸಂಬಂಧವದು. ಮೊದಮೊದಲು ಇಬ್ಬರ ನಡುವೆ ಒಂಥರ ಆಕ್ವರ್ಡ್ ಹೆಸಿಟೇಷನ್ ಇರುತ್ತಿತ್ತು. ಮಾತನಾಡಬೇಕೆಂದು ಕರೆ ಮಾಡಿದರೋ ಒಂದೆರಡು ನಿಮಿಷಕ್ಕೆ ಅವರ ಮಾತು ಮುಗಿಯುತ್ತಿತ್ತು. ಮೆಸೇಜ್ ಅಂತೂ ಗುಡ್ ಮಾರ್ನಿಂಗ್ ಗುಡ್ ನೈಟ್ಗೆ ಸೀಮಿತವಾಗಿತ್ತು. ಹೀಗೆ ದಿನಗಳು ಕಳೆಯುತ್ತಾ ಅವರಿಬ್ಬರ ನಡುವಿನ ಅಂತರವೂ ಕಡಿಮೆಯಾಗುತ್ತಿತ್ತು. ಅವನ ಪುಟ್ಟ ಪ್ರಪಂಚದ ಅತಿ ದೊಡ್ಡ ಭಾಗ ಇವಳಾಗಿದ್ದಳು. ಇವಳ ಪ್ರಪಂಚದಲ್ಲಿ ಅಪ್ಪ ಅಮ್ಮನೊಂದಿಗೆ ಅವಳ ನೆಚ್ಚಿನ ಇತಿಹಾಸದ ಹಲವಾರು ಪಾತ್ರಗಳು ಜೀವಂತವಾಗಿದ್ದವು. ಮೊದಲೆಲ್ಲ ಪ್ರೀತಿ ಎಂದರೆ ಪೃಥ್ವಿರಾಜ್ ಚೌಹಾಣ್, ಸಂಯುಕ್ತ, ದೇವದಾಸ್ ಪಾರ್ವತಿ ಆಗಿದ್ದರು. ಈವಾಗ ಪ್ರೀತಿ ಎಂದಾಗ ವಿಶ್ವಜಿತ್ ನೆನಪಾಗುತ್ತಿದ್ದ. ಪ್ರತಿದಿನ ಅವಳು ಏಳುವಷ್ಟರಲ್ಲಿ ಅವನ ಗುಡ್ ಮಾರ್ನಿಂಗ್ ಮೆಸೇಜ್ ಇರುತ್ತಿತ್ತು. ಅವನ ಫೋಟೋ ನೋಡಿ ದಿನ ಶುರು ಮಾಡುತ್ತಿದ್ದಳವಳು. ಕಾಲೇಜು, ಮನೆ, ಫ್ರೆಂಡ್ಸ್ ಇಷ್ಟೇ ಆಗಿದ್ದ ಅವಳ ದಿನಚರಿಯಲ್ಲಿ ಇವಾಗ ಅವನೊಂದಿಗೆ ಮಾತನಾಡಲೆಂದೇ ಒಂದಿಷ್ಟು ಸಮಯ ಮೀಸಲಿರುತ್ತಿತ್ತು. ಅವನು ಕಾರ್ಡಿಯಾಲಜಿಸ್ಟ್, ಬಿಡುವು ಸಿಗುವುದೇ ವಿರಳ. ಇನ್ನು ಸಿಕ್ಕ ಸಮಯದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆಗೆ ಅವನ ಮನಧರಿಸಿ ಎಲ್ಲರಿಗೂ ಸಮಾನವಾದ ಟೈಮ್ ಕೊಡಬೇಕಾಗುತ್ತಿತ್ತು. ಸಮಯ ಸಿಕ್ಕಾಗಲೆಲ್ಲ ಇವಳಿಗೆ ಕಾಲ್, ಮೆಸೇಜ್ ಮಾಡದೇ ಇರುತ್ತಿರಲಿಲ್ಲ. ಇವಳು ಕ್ಲಾಸ್ ಮುಗಿಸಿ ಸ್ಟಾಫ್ ರೂಮಿಗೆ ಬಂದಾಗ ಅವನ ಒಂದಾದರೂ ಕರೆ ಅಥವಾ ಮೆಸೇಜ್ ಇರುತ್ತಿತ್ತು. ಇವರ ಪ್ರೀತಿ ಯಾವುದೇ ಅಡ್ಡಿ ಇಲ್ಲದೆ ನಡೆಯುತ್ತಿತ್ತು. ಇವಳು ವಾರಾಂತ್ಯಕ್ಕೆ ಫ್ರೀ ಆದರೆ ಅವನ ಕೆಲಸಕ್ಕೆ ವಾರ ವಾರಾಂತ್ಯ ಎಂಬ ವ್ಯತ್ಯಾಸವಿರಲಿಲ್ಲ. ಆದರೂ ಬಿಡುವು ಮಾಡಿಕೊಂಡು ಅವಳೊಂದಿಗೆ ಸಮಯ ಕಳೆಯುತ್ತಿದ್ದ. ಬೇರೆ ಹುಡುಗಿಯರಂತೆ ಸಿನಿಮಾ, ಶಾಪಿಂಗ್ ಎಂದು ಯಾವತ್ತಿಗೂ ಕೇಳಿದವಳಲ್ಲ. ಅವಳದೆಲ್ಲ ಸಣ್ಣ ಪುಟ್ಟ ಆಸೆಗಳು. ನನ್ನವನೊಂದಿಗೆ ಸ್ವಲ್ಪ ಹೊತ್ತು ಮನಬಿಚ್ಚಿ ಮಾತನಾಡಬೇಕು, ಅವನ ಕೈಯಲ್ಲಿ ತನ್ನ ಕೈ ಜೋಡಿಸಿ ಒಂದಿಷ್ಟು ದೂರ ನಡೆಯಬೇಕು, ಅವನ ಭುಜದ ಮೇಲೆ ತಲೆ ಇಟ್ಟು ದಿಗಂತವನ್ನು ನೋಡುತ್ತಾ ಕಾಲ ಕಳೆಯಬೇಕು. ಇನ್ನು ಅವನಿಗೆ ಅವಳ ಆಸೆಗಳು ಅಪ್ಪಣೆ ಇದ್ದಂತೆ. ಅವನ ಫೇವರೆಟ್ ಹೀರೋ ಸಿನಿಮಾಗೆ ಇಷ್ಟವಿಲ್ಲದಿದ್ದರೂ ಅವನಿಗಾಗಿ ಹೋಗುತ್ತಿದ್ದಳು. ಅವನು ದ್ವೇಷಿಸುವ ಇತಿಹಾಸವನ್ನು ಅವಳು ಹೇಳುತ್ತಿದ್ದರೆ ಯಾವುದೇ ತಕರಾರಿಲ್ಲದೆ ಕೇಳುತ್ತಿದ್ದನು. 3 ತಿಂಗಳಲ್ಲಿ ಅವನು ಲಂಡನ್ ಹೋಗಬೇಕಿತ್ತು. ಅದರಿಂದ ಅಷ್ಟರಲ್ಲಿ ಮದುವೆ ಮುಗಿಯಬೇಕೆಂದು ಆದಷ್ಟು ಬೇಗ ಮದುವೆ ದಿನಾಂಕ ನಿಗದಿ ಮಾಡಿದ್ದರು. ಹೀಗೆ ದಿನ ಕಳೆಯುತ್ತಿರಲು ಒಂದು ದಿನ ಕ್ಲಾಸ್ ಮುಗಿಸಿ ಬಂದಾಗ ಅವಳ ಫೋನ್ ಒಂದೇ ಸಮನೆ ಒಡೆದುಕೊಳ್ಳುತ್ತಿತ್ತು.
ವಿಶ್ ಕಾಲಿಂಗ್ ಎಂಬುದನ್ನು ನೋಡಿಯೇ ಅವಳ ಮುಖ ಅರಳಿತ್ತು. ಏನಿವತ್ತು ಡಾಕ್ಟರ್ ನನ್ನ ನೆನೆಸ್ಕೋಬಿಟ್ಟಿದ್ದೀರಾ ಎಂದು ಅವನ ಕಾಲೆಳೆಯಲು ತಯಾರಾಗಿದ್ದವಳನ್ನು ತಡೆಯುತ್ತಾ, ಅರ್ಧ ದಿನ ರಜೆ ಹಾಕಿ ಬಾ, ನಾನಿಲ್ಲೇ ನಿಮ್ಮ ಕಾಲೇಜಿನ ಪಾರ್ಕಿಂಗಲ್ಲಿ ಕಾಯ್ತಾ ಇದ್ದೀನಿ ಎಂದು ಹೇಳಿ ಕರೆ ತುಂಡರಿಸಿದನು. ಅವನು ಹೇಳಿದ್ದು ನಿಜವೋ ಕನಸೋ ಎಂದು ತಿಳಿಯದೆ ಅವಳನ್ನೊಮ್ಮೆ ಚಿವಿಟಿ ನಿಜವೇ ಎಂದು ಅರಿವಾದ ತಕ್ಷಣವೇ ಚಿಗುರಿಯಂತಾಗಿದ್ದಳು. ರಜಾ ತೆಗೆದುಕೊಂಡು ಮುಖದ ತುಂಬ ಖುಷಿ ಹೊತ್ತು ಬರುತ್ತಿದ್ದವಳನ್ನು ಅವಳಿಷ್ಟದ ನಂದಿ ಬೆಟ್ಟಕ್ಕೆ ಕರೆದುಕೊಂಡು ಹೋಗಿದ್ದೆನು. ಅವನ ತೋಳು ಬಳಸಿ ಅವನ ಭುಜದ ಮೇಲೆ ತಲೆಯಿಟ್ಟು ಸೂರ್ಯಾಸ್ತ ನೋಡುತ್ತಾ ಭವಿಷ್ಯದ ಕನಸುಗಳನ್ನು ಒಟ್ಟಿಗೆ ಹೆಣೆಯುತ್ತಾ ಕುಳಿತವಳನ್ನು ಮಳೆ ಶುರುವಾಗುತ್ತಿದೆಯೆಂದು ಅವನೇ ಕರೆದುಕೊಂಡು ಬಂದಿದ್ದನು. ಮಳೆ ಹನಿಯೊಂದಿಗೆ ಆಟವಾಡುತ್ತಾ ಇದ್ದವಳನ್ನು ಮನೆ ತನಕ ಡ್ರಾಪ್ ಮಾಡಿ ಹೋಗಬೇಕೆಂದಿದ್ದವನನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿದ್ದಳು. ಅವಳ ಅಪ್ಪ ಅಮ್ಮನೊಂದಿಗೆ ಮಾತನಾಡಿ ಹೊರಡುತ್ತೀನಿ ಎಂದವನನ್ನು ಮಳೆ ಜಾಸ್ತಿ ಇದೆ, ಈ ರಾತ್ರಿ ಇಲ್ಲೇ ಇದ್ದು ಬೆಳಗ್ಗೆ ಹೋಗುವಂತೆ ಎಂದು ಬಲವಂತ ಮಾಡಿ ಉಳಿಸಿಕೊಂಡರು. ಊಟ ಮಾಡಿ ಹರಟೆ ಹೊಡೆದು ಮಲಗಲು ಹೊರಟರು. ನಿದ್ದೆ ಬರುತ್ತಿಲ್ಲವೆಂದು ರೂಮಿನಿಂದ ಹೊರಗೆ ಬಂದವನು ಅವಳ ರೂಮಿನ ಲೈಟ್ ಆನ್ ಇರುವುದು ನೋಡಿ ಅಲ್ಲಿಗೆ ಹೋದನು. ಚಿಕ್ಕದಾದರೂ ಚೊಕ್ಕವಾಗಿತ್ತು ಅವಳ ಕೋಣೆ. ಅವಳಿಷ್ಟದಂತೆ ಸಿಂಗಾರಗೊಂಡಿದ್ದ ಕೋಣೆಯಲ್ಲಿ ಅವನ ಗಮನ ಸೆಳೆದದ್ದು ಗಾಳಿಗಂಟೆ. ಬಾಲ್ಕನಿಗೆ ಹೊಂದಿಕೊಂಡಂತೆ ಇದ್ದ ಗೋಡೆ ಗಾಜಿನದಾಗಿತ್ತು. ಬಾಲ್ಕನಿಯಲ್ಲಿನ ಬೆತ್ತದ ಉಯ್ಯಾಲೆಯಲ್ಲಿ ಕೂತಿದ್ದವಳನ್ನು ನೋಡಿ ಅಲ್ಲಿಗೆ ನಡೆದನು. ಒಂದು ಟೀ ಶರ್ಟ್ ಹಾಗೂ ಶಾರ್ಟ್ ಹಾಕಿ ಕೂದಲನ್ನು ಎತ್ತಿಕಟ್ಟಿ ಕನ್ನಡಕ ಹಾಕಿ ಯಾವುದೋ ಬುಕ್ ಹಿಡಿದು ಉಯ್ಯಾಲೆಯಲ್ಲಿ ಓದುತ್ತಲೇ ನಿದ್ದೆಗೆ ಜಾರಿದವಳ ಮುದ್ದು ಮುಖ ನೋಡುತ್ತಾ ಅವಳು ಹಾಕಿದ್ದ ಆಪ್ಕಿ ನಜರೋನೆ ಸಮಜಾ ಪ್ಯಾರ್ ಕಿ ಕಬಿಲ್ ಮಜಾ ದಿಲ್ ಕೆ ಹೇ ಧಡ್ಕನ್ ತೆಹಾರ್ ಜಾ ಮಿಲ್ ಗಯಿ ಮಂಜಿಲ್ ಮಜಾ ಎಂಬ ಹಾಡು ಕೇಳುತ್ತಾ ಸುಮಾರು ಹೊತ್ತು ಕುಳಿತವನು ಮಳೆ ನೀರು ಮುಖಕ್ಕೆ ರಾಚಿದಾಗ ಎಚ್ಚೆತ್ತು ತನ್ನವಳನ್ನು ಜನತವಾಗಿ ಎತ್ತಿಕೊಂಡು ಬಂದು ಮಲಗಿಸಿ ಅವಳ ಹಣೆಯೊಳಗೆ ಬಾಗಿದವನು ಅವಳ ಒಪ್ಪಿಗೆ ಇಲ್ಲದೆ ಮುತ್ತಿಡುವುದು ಸರಿಯಲ್ಲ ಎಂದು ಅವಳ ಮುಂಗುರಗಳನ್ನು ಹಿಂದೆ ಸರಿಸಿ ಅವಳ ತುಟಿಯ ಮೇಲಿದ್ದ ಮಚ್ಚೆಯನ್ನು ಸವರಿ ಕಲ್ಮಶವಿಲ್ಲದ ಮುಗ್ಧ ನಗುವನ್ನು ಹೊತ್ತು ಮಲಗಿದವಳನ್ನು ಕಣ್ತುಂಬಿಕೊಂಡು ಬಂದು ಮಲಗಿದನು. ಬೆಳಗ್ಗೆ ಅವಳು ಏಳುವಷ್ಟರಲ್ಲಿ ಹೋಗಿದ್ದವನ ಮೇಲೆ ಕೋಪಗೊಂಡು ಮೂತಿ ಊದಿಸಿಕೊಂಡು ರೆಡಿ ಆಗುತ್ತಿದ್ದವಳ ಗಮನ ಅವಳ ಮೊಬೈಲ್ ಕೆಳಗಿದ್ದ ಪತ್ರದೆಡೆಗೆ ಹರಡಿತ್ತು. ಕೋಪನ ಬಂಗಾರಿ, ಸಾರಿ ಕಣೆ, ಹಾಸ್ಪಿಟಲ್ಗೆ ಲೇಟ್ ಆಗುತ್ತೆ ಅಂತ ಬೇಗ ಬಂದ್ಬಿಟ್ಟೆ, ಸಾರಿ ಅಲಕನಂದ ವಿಶ್ವಜಿತ್ ಎಂದಿದ್ದ ಪತ್ರ ಓದಿದೊಡನೆ ಕೋಪವೆಲ್ಲ ಇಳಿದು ಹೋಗಿತ್ತು. ಆದರೂ ಅವನನ್ನು ಕಾಡಿಸಲೆಂದು ಕೋಪವನ್ನು ನಟಿಸುತ್ತಿದ್ದಳು. ಅದೆಷ್ಟು ಬಾರಿ ತನಗೆ ತಾನೇ ಅಲಕನಂದ ವಿಶ್ವಜಿತ್ ಎಂದು ಉಸಿರಿದ್ದಳೋ ಅವಳಿಗೂ ತಿಳಿಯದು. ಪ್ರತಿ ಸಲವೂ ಅದೇ ರೋಮಾಂಚನ ತನ್ನ ಹೆಸರಿನೊಂದಿಗೆ ತನ್ನ ಉಸಿರಿಗೆ ಉಸಿರಾಗಿರುವ ಅವನ ಹೆಸರು ಸೇರಿಸಿ ಹೇಳುವುದೇ ಒಂಥರ ಖುಷಿ ಹುಡುಗಿಗೆ. ಅದೆಷ್ಟೇ ಕೆಲಸವಿದ್ದರೂ ತನ್ನನ್ನು ಮರೆಯದೆ ದಿನಕ್ಕೊಂದಿಷ್ಟು ಬಾರಿ ತನ್ನ ಬಗ್ಗೆ ವಿಚಾರಿಸಿಕೊಂಡು ತಾನು ಖುಷಿಯಾಗಿರುವೆ ಎಂದು ಖಚಿತಪಡಿಸಿಕೊಳ್ಳುವ ಅವನ ಮೇಲೆ ದಿನದಿಂದ ದಿನಕ್ಕೆ ಪ್ರೀತಿ ಹೆಚ್ಚಾಗುತ್ತಲೇ ಇತ್ತು. ಪ್ರತಿ ಕ್ಷಣ ಪ್ರತಿದಿನ ಹೆಚ್ಚಾಗುವ ಅವನ ಪ್ರೀತಿ ಕಾಳಜಿ ಇವಳನ್ನು ಇನ್ನಷ್ಟು ಅವನ ಪ್ರೀತಿಯ ಪರದೆಯೊಳಗೆ ಸೆಳೆಯುತ್ತಿತ್ತು. ಬೇಡವೆಂದರೂ ಅವಳ ಮನಸ್ಸು ಅವನ ಬಗ್ಗೆ ಯೋಚಿಸುತ್ತಿತ್ತು.
ಅವನ ಹೆಸರು ಕೇಳಿದೊಡನೆ ಅವಳಿಗೆ ತಿಳಿಯದೆ ಅವಳ ಮುಖದ ಮೇಲೆ ಒಂದು ಮುಗುಳ್ನಗೆ ಮೂಡುತ್ತಿತ್ತು. ಕೊನೆಗೂ ಅವರಿಬ್ಬರ ನಿಶ್ಚಿತಾರ್ಥದ ದಿನ ಬಂದಿತ್ತು. ಕೊನೆಗೂ ಇವ ನನ್ನವ ಎಂದು ಸಾರುವ ಅವನ ಹೆಸರಿನ ಉಂಗುರ ತೊಡಲು ತಯಾರಾಗಿ ನಿಂತಿದ್ದಳು. ಕೆಂಪು ಬಣ್ಣದ ಸೀರೆ ಉಟ್ಟು ಬೆನ್ನಿನ ಮೇಲೆ ಹರಡಿದ್ದ ಕೂದಲಿಗೆ ಮಲ್ಲಿಗೆ ಮುಡಿದು ಅವನ ಮುಂದೆ ಬಂದವಳನ್ನು ನೋಡಿ ಅವನು ಇನ್ನೊಮ್ಮೆ ಪ್ರೀತಿಯಲ್ಲಿ ಬಿದ್ದಿದ್ದನು. ಫಾರ್ಮಲ್ ಪ್ಯಾಂಟ್ ಹಾಕಿ ರಾಯಲ್ ಬ್ಲೂ ಶರ್ಟ್ ಹಾಕಿದ್ದವನನ್ನು ನೋಡಿ ನಿಂತಲ್ಲೇ ಕಳೆದು ಹೋದಳವಳು. ಹಿರಿಯರ ಸಮ್ಮುಖದಲ್ಲಿ ಉಂಗುರ ಬದಲಾಯಿಸಿಕೊಂಡಿತು ಜೋಡಿ. ಅವಳ ಪ್ರೀತಿ ಎಂಬ ಖಜಾನೆಗೆ ಅವನು ಖಜಾಂಚಿ ಆದನು. ಇನ್ನು ಹೃದಯ ತಜ್ಞನ ಹೃದಯಕ್ಕೆ ಪ್ರೀತಿ ಪಾಠ ಹೇಳಲು, ಜೀವನ ಪೂರ್ತಿ ಅವಳಿಂದ ಪ್ರೀತಿ ಪಾಠ ಕೇಳಲು ಅವನ ಜೀವನಕ್ಕೆ ಅವಳ ಆಗಮನವಾಗಿತ್ತು. ಇದಾದ ಒಂದು ತಿಂಗಳಿಗೆ ಅವರ ಮದುವೆ. ಮದುವೆ ನಂತರ 10 ದಿನಗಳಲ್ಲಿ ಅವನು ಲಂಡನ್ಗೆ ಹಾರುವವನಿದ್ದ. ಅವಳನ್ನು ಕರೆದೊಯ್ಯಬೇಕೆಂದುಕೊಂಡರೂ ಕಾಲೇಜ್ ಬಿಟ್ಟು ಬರಲಾರೆ ಎಂದವಳನ್ನು ಬಲವಂತ ಮಾಡದೆ ಅವಳಿಷ್ಟದಂತೆ ಇಲ್ಲೇ ಬಿಟ್ಟು ಹೋಗಲು ನಿರ್ಧಾರವಾಗಿತ್ತು. ಮದುವೆಯ ತಯಾರಿಯಲ್ಲಿ ದಿನಗಳು ನಿಮಿಷಗಳಂತೆ ಕಳೆದು ಹೋಗುತ್ತಿದ್ದವು. ಅಂತೂ ಇಂತೂ ಮದುವೆಗೆ 15 ದಿನಗಳ ಸಮಯ ಮಿಕ್ಕಿತ್ತು. ಮದುವೆಯ ಅಷ್ಟೂ ಶಾಸ್ತ್ರಗಳು ಶುರುವಾಗುವುದರಲ್ಲಿದ್ದವು. ಅವಳ ನೆನಪಲ್ಲಿ ನಿದ್ದೆಗೆ ಜಾರಿದವನ ನಿದ್ದೆಗೆ ಭಂಗ ತಂದಿತ್ತು ಅವನ ಮೊಬೈಲ್. ಯಾವುದೋ ಎಮರ್ಜೆನ್ಸಿ ಎಂದು ಕೇಳಿದೊಡನೆ ಹಾಸ್ಪಿಟಲ್ಗೆ ದೌಡಾಯಿಸಿದನು. ಸರ್ಜರಿ ಮುಗಿಸಿ ಕೆಲವು ಪೇಷಂಟ್ಸ್ ರಿಪೋರ್ಟ್ ನೋಡಿ ಸ್ವಲ್ಪ ಹೊತ್ತು ಕ್ಯಾಂಟೀನ್ಗೆ ಹೋದವನಿಗೆ ಅವಳ ನೆನಪಾಗಿ ಅವಳಿಗೆ ಪತ್ರ ಬರೆಯುತ್ತಾ ಕುಳಿತನು. ಆ ದಿನ ಕೊಂಚ ಹೆಚ್ಚೇ ಖುಷಿಯಿಂದ ಪತ್ರ ಬರೆಯುತ್ತಿದ್ದನು. ಇನ್ನೆರಡು ದಿನಗಳಲ್ಲಿ ಅವಳ ಮುಂದಿರುತ್ತಿದ್ದನು. ವಾಪಸ್ ತನ್ನ ತಾಯ್ನಾಡಿಗೆ ಹೋಗುವ ಖುಷಿ ಅವನಲ್ಲಿ ಎದ್ದು ಕಾಣುತ್ತಿತ್ತು. ಅವನ ಬಳಿ ಬಂದ ಒಂದು ಪುಟ್ಟ ಹುಡುಗಿ ಬಂದು what is this ಎಂದಾಗ ಲವ್ ಲೆಟರ್ ಎಂದನು. ಟು ಹೂಮ್ ಎಂದಾಗ ತನ್ನ ಮೊಬೈಲ್ನಲ್ಲಿದ್ದ ತನ್ನವಳ ಫೋಟೋ ತೋರಿಸುತ್ತಾ ಟು my wife Alaknanda ಎಂದನು. ಅಲಕನಂದ she is beautiful ಎಂದಾಗ ರೈಟ್ ಎಂದು ಆ ಮಗುವಿನೊಂದಿಗೆ ಸ್ವಲ್ಪ ಹೊತ್ತು ಕಳೆದು ವಾಪಸ್ ಕೆಲಸಕ್ಕೆ ಮರಳಿದನು. ಹಾಗೂ ಹೀಗೂ 1.5 ದಿನ ಕಳೆದು ತನ್ನವಳ ನೋಡಲು ಫ್ಲೈಟ್ ಹತ್ತಿದನು. ಲಂಡನ್ನಿಂದ ದೆಲ್ಲಿಗೆ 8 ಗಂಟೆ 15 ನಿಮಿಷಗಳ ಪ್ರಯಾಣವನ್ನು ಅವಳ ನೆನಪಲ್ಲೇ ಕಳೆದಿದ್ದನು. ಅವಳ ಹತ್ತಿರ ಹೋಗುತ್ತಿರುವ ಪ್ರತಿ ಕ್ಷಣವೂ ಅವನಿಗೆ ಯುಗ ಎನಿಸುತ್ತಿತ್ತು. ದೆಹಲಿಯಿಂದ ಬೆಂಗಳೂರಿಗೆ ಮತ್ತೆ 2.75 ಗಂಟೆ ಪ್ರಯಾಣ. ಹಾಗೂ ಹೀಗೂ ಕಷ್ಟಪಟ್ಟು ಮುಗಿಸಿ ಬೆಂಗಳೂರನ್ನು ಸೇರಿದ್ದನು. ಅವಳನ್ನು ನೋಡಲು ಓಡೋಡಿ ಬಂದಿದ್ದನು ತನ್ನ ಮನೆಗೆ. ಅಂದು 13 ಜುಲೈ ಅವನಿಗೆ ತುಂಬ ಮುಖ್ಯವಾದ ದಿನ. ಮನೆಗೆ ಬಂದವನು ನೇರವಾಗಿ ತನ್ನ ಕೋಣೆಗೆ ಹೋಗಿ ಸಂತೋಷವನ್ನೇ ಹೊತ್ತು ನಗುತ್ತಿರುವ ಅವಳ ಮುಂದೆ ನಿಂತ. ಮದುವೆಗೆ ಇನ್ನ 15 ದಿನಗಳು ಬಾಕಿ ಇದ್ದವು. ಅಂದು ಅವನಿಷ್ಟದ ಪುಳಿಯೋಗರೆ ತನ್ನ ಕೈಯಾರೆ ಮಾಡಿ ತೆಗೆದುಕೊಂಡು ಹೋಗಲು ತಯಾರಾಗುತ್ತಿದ್ದಳು. ಅದೇನೆನಿಸಿತೋ ಅಂದು ಕೊಂಚ ಜಾಸ್ತಿಯೇ ಮುದ್ದಾಗಿ ತಯಾರಾಗಿದ್ದಳು. ನೇರಳೆ ಬಣ್ಣದ ಉದ್ದದ ಸ್ಕರ್ಟ್ ಹಾಕಿ ಅದಕ್ಕೊಪ್ಪುವ ಟಾಪ್ ಹಾಕಿ ಕೂದಲನ್ನು ಎತ್ತಿ ಜುಟ್ಟು ಹಾಕಿದ್ದಳು. ಅವನಿಗೆ ತಿಂಡಿ ಕೊಟ್ಟು ಸ್ವಲ್ಪ ಹೊತ್ತು ಅವನೊಂದಿಗೆ ಹರಟಿ ಸಮಾಧಾನವಾಗುವಷ್ಟು ಅವನನ್ನು ರೇಗಿಸಿ, ಬರ್ತೀನಿ ಡಾಕ್ಟ್ರೇ, ಇನ್ನ 15 ದಿನ ಆದ್ಮೇಲೆ ಸಿಗೋದು, ಮಿಸ್ ಮೀ ಎಂದು ಎದ್ದು ಬಂದಿದ್ದಳು.
ಅವನೊಂದಿಗೆ ಕಳೆದ ಸಮಯವನ್ನು ನೆನಪಿಸಿಕೊಳ್ಳುತ್ತಾ ಖುಷಿಯಾಗಿ ಕಾರ್ ಓಡಿಸುತ್ತಿದ್ದಳು. ಒಂದರ್ಧ ಕ್ಷಣದಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಳು. ರಾಂಗ್ ರೂಟ್ನಲ್ಲಿ ಬಂದ ಟ್ರಕ್ಕೊಂದು ಅವಳ ಕಾರಿಗೆ ಗುದ್ದಿ ಹೋಗಿತ್ತು. ಒಂದು ಜೀವ ಹೋಗುತ್ತಿದ್ದರೂ ನಮಗ್ಯಾಕೆ ಊರ ಉಸಾಬರಿ ಎಂದು ಹೋಗುವ ಕೆಲವು ಜನರಾದರೆ ಅದನ್ನೇ ವಿಡಿಯೋ ಮಾಡೋ ಇನ್ನೊಂದಿಷ್ಟು ವಿಕೃತ ಮನಸ್ಸುಗಳು. ಮಾನವೀಯತೆಯನ್ನೇ ಮರೆತ ಜನಗಳ ಮಧ್ಯೆ ಯಾರೋ ಒಬ್ಬರು ಆಂಬುಲೆನ್ಸ್ಗೆ ಫೋನ್ ಮಾಡಿ ಅವಳ ಫೋನ್ ಹುಡುಕಿ ಅವಳು ಕೊನೆಯದಾಗಿ ಕರೆ ಮಾಡಿದ್ದ ಅವನಿಗೆ ವಿಷಯ ಮುಟ್ಟಿಸಿದ್ದರು. ಕಷ್ಟಪಟ್ಟು ಉಸಿರಾಡುತ್ತಿದ್ದವಳಿಗೆ ವೆಂಟಿಲೇಟರ್ ಹಾಕಿ ಹತ್ತಿರದಲ್ಲಿದ್ದ ಅವನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದರು. ಅವಳಿಗೆ ಏನಾಯಿತೋ ಏನೋ ಎಂಬ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದವನು ಎಚ್ಚೆತ್ತು ಎಮರ್ಜೆನ್ಸಿಗೆ ರೆಡಿ ಇರಲು ಹಾಸ್ಪಿಟಲ್ ಅಲ್ಲಿ ಹೇಳಿ ಬ್ಲಡ್ ಬ್ಯಾಂಕ್ಗೆ ಫೋನ್ ಮಾಡಿ ಎಲ್ಲವನ್ನೂ ತಯಾರಾಗಿಸಿದ್ದ. ಅವಳನ್ನು ಕರೆದುಕೊಂಡು ಬಂದೊಡನೆ ಅವಳ ಬಳಿಗೆ ಓಡಿ ಹೋಗಿ ಅವಳಲ್ಲಿ ಧೈರ್ಯ ತುಂಬುತ್ತಾ ಆದಷ್ಟು ಬೇಗ ಆಪರೇಷನ್ ಥಿಯೇಟರ್ಗೆ ಕರೆದೊಯ್ಯುತ್ತಿದ್ದನು. ಪ್ರಯಾಸದಿಂದ ಕಣ್ಣ ಮುಂದಿದ್ದ ಅವನೆಡೆಗೆ ಕೈಚಾಚಿದ್ದಳು. ಅವಳ ಕೈಯನ್ನು ತನ್ನ ಕೈಯಲ್ಲಿ ಭದ್ರಪಡಿಸಿ ಅವಳು ಧೈರ್ಯಗೆಡದಂತೆ ಮಾಡಲು ಎಣಗಾಡುತ್ತಿದ್ದನು. ಅವನ ಕೈಯಲ್ಲಿ ತನ್ನ ಕೈಯಿಟ್ಟು ಅವನೆಡೆಗೆ ಒಂದು ಮುಗುಳ್ನಗೆ ಬೀರಿ ಕೊನೆ ಉಸಿರೆಳೆದಳು. ಕೊನೆಯ ಬಾರಿಗೆ ತನ್ನವನ ಮುಖ ನೋಡಿದ ಸಂತೃಪ್ತಿಯಿಂದ ಪ್ರಾಣ ಬಿಟ್ಟಿದ್ದಳು. ತನ್ನ ಕಣ್ಣ ಮುಂದೆಯೇ ಅವಳ ಪ್ರಾಣಪಕ್ಷಿ ಹಾರಿ ಹೋಗಿದ್ದನ್ನು ನೋಡಿ ಅವನ ಜಂಘಾಬಲವೇ ಹುಗಿದು ಹೋಯಿತು. ತನ್ನ ಮುಂದೆಯೇ ಅವಳ ಸಾವಾಯಿತು ಎಂಬುದನ್ನೇ ಅರಗಿಸಿಕೊಳ್ಳಲಾರದೆ ಒದ್ದಾಡಿದ್ದನು. ಅವಳ ಸಾವು ಎಂಬುದು ಅವನಿಗೆ ಶಾಕ್ ಆಗಿತ್ತು. ಒಂದು ಹನಿ ಕಣ್ಣೀರು ಕೂಡ ಜಾರಲಿಲ್ಲ. ಇನ್ನು ಅವಳ ಅಪ್ಪ ಅಮ್ಮನ ಪರಿಸ್ಥಿತಿಯಂತೂ ಹೇಳಲಾಗದು. 25 ವರ್ಷ ಸಾಕಿ ಸಲಹಿದ ಮಗಳು ಇಂದು ಜೀವವಿಲ್ಲದೆ ಮಲಗಿದ್ದಳು. ಅವಳು ಹುಟ್ಟಿದ್ದ ಮರುಕ್ಷಣದಿಂದ ಜೀವನದ ಗಮ್ಯವೇ ಅವಳಾಗಿದ್ದಳು. ಕಣ್ಣರೆಪ್ಪೆಯಂತೆ ಕಾದು ಅವಳ ಒಂದು ನಗುವಿಗಾಗಿ ಏನನ್ನಾದರೂ ಮಾಡಲು ಸಿದ್ಧರಾಗಿ ತಮ್ಮ ಜೀವವನ್ನೇ ಎರಕ ಹೊಯ್ದು ಬೆಳೆಸಿದ ಮಗಳು ಇನ್ನೆಂದೂ ಅಪ್ಪ ಅಮ್ಮ ಎನ್ನಲಾರಳು. ಅವಳ ನಗು, ಅವಳ ಹಠ, ಅವಳ ಹುಸಿಮುನಿಸು ಇದ್ಯಾವುದೂ ಇನ್ನೆಂದೂ ಇರದು. ಯಾವಾಗಲಾದರೂ ಒಮ್ಮೆ ಎಷ್ಟು ಚಂದ ಕಾಣಿಯ ನನ್ನವ್ವ ಎಂದು ಮುದ್ದಾಡಲು ಅವಳಿರುವುದಿಲ್ಲ ಎಂಬ ಯೋಚನೆಯು ಭಯಂಕರ ಎನಿಸುತ್ತಿತ್ತು. ಕೊನೆಯ ಬಾರಿಗೆ ಅವಳನ್ನು ಸಿಂಗಾರಿಸಿದ್ದರೋ ಅವಳಮ್ಮ. ಅವಳ ಮದುವೆಯ ಧಾರೆಗೆ ತಂದಿದ್ದ ಅದೇ ನವಿಲು ಬಣ್ಣದ ಸೀರೆ ಉಟ್ಟು ಹಸೆಮಣೆ ಏರಬೇಕಾಗಿದ್ದವಳು ಚಿತೆ ಏರಿದ್ದಳು. ಅವಳ ಮುಂದೆ ನಿಂತ ಅವನು ಮೊದಲ ಹಾಗೂ ಕೊನೆಯ ಬಾರಿಗೆ ಅವಳ ಬೈತಲೆಗೆ ಅವನ ಹೆಸರಿನ ಸಿಂಧೂರವಿಟ್ಟು ಅವಳ ಕಿವಿ ಬಳಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದೀಯಾ ಗೊತ್ತಾ ಬಂಗಾರಿ, you are so beautiful, looking gorgeous ಎಂದು ಸಿರಿ ಅತಿ ಪ್ರೀತಿಯಿಂದ ಅವಳ ನೆತ್ತಿಯನ್ನು ಚುಂಬಿಸಿ ಅವಳನ್ನು ಕಳುಹಿಸಿಕೊಡಲು ಸಿದ್ಧನಾದನು. ಕೊನೆಯ ಬಾರಿಗೆ ಅವಳನ್ನು ಕಣ್ತುಂಬಿಕೊಂಡನು. ಅವಳ ಕುತ್ತಿಗೆಗೆ 3 ಗಂಟು ಹಾಕಬೇಕಿದ್ದವನು ಅದೇ ಕೈಗಳಿಂದ ಅವಳ ಚಿತೆಗೆ ಬೆಂಕಿ ಇಟ್ಟಿದ್ದನು. ಮದುವೆಯಾಗಿ ಹೊಸ ಬಾಳಿನೆಡೆಗೆ ಅವಳ ಜೊತೆಯಲ್ಲಿ ಹೆಜ್ಜೆ ಹಾಕಬೇಕಿದ್ದವನು ಅವಳನ್ನು ಬಾರದ ಲೋಕಕ್ಕೆ ಕಳುಹಿಸಿ ಅವಳಿಲ್ಲದ ಬದುಕಿನೆಡೆಗೆ ನಡೆಯುತ್ತಿದ್ದನು.
ಅವಳನ್ನು ಶಾಶ್ವತವಾಗಿ ಕಳುಹಿಸಿಕೊಟ್ಟು ಮನೆಗೆ ಬಂದವನು ಸೀದಾ ತನ್ನ ರೂಮಿಗೆ ಹೋಗಿ ಕತ್ತಲೆಯಲ್ಲಿ ಕುಳಿತವನನ್ನು ಅಣಕಿಸುವಂತೆ ಶಬ್ದ ಮಾಡುತ್ತಿತ್ತು ಅವಳಿಗಾಗಿ ಅವನು ತಂದಿದ್ದ ಅವಳಿಷ್ಟದ ಗಾಳಿಗಂಟೆ. ಗಾಳಿಯೊಂದಿಗೆ ಆಟವಾಡುತ್ತಾ ಅದು ಮಾಡುತ್ತಿದ್ದ ಶಬ್ದ ಅವನಿಗೆ ಪ್ರತಿ ಕ್ಷಣ ಅವಳ ನಗುವನ್ನು ನೆನಪಿಸುತ್ತಿತ್ತು. ಬೆಳಗಿನಿಂದ ಹಿಡಿದಿಟ್ಟಿದ್ದ ದುಃಖವೆಲ್ಲ ಹೊರಬಂದಿತು. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದವನನ್ನು ಸಮಾಧಾನಿಸುವುದು ಹೇಗೆ ಎಂದು ತಿಳಿಯದೆ ಕಣ್ಣೀರು ಹಾಕಾದರೂ ಸ್ವಲ್ಪ ನೋವು ಮರೆಯಲಿ ಎಂದು ಅಳಲು ಬಿಟ್ಟರು. ಅತ್ತು ಅತ್ತು ಹಾಗೆ ನಿದ್ದೆಗೆ ಜಾರಿದವನಿಗೆ ಎಚ್ಚರವಾದ ತಕ್ಷಣ ನೆನಪಾಗಿದ್ದು ಅವಳೇ. ಅವಳಿಲ್ಲ ಎಂಬ ಸತ್ಯ ಅವನನ್ನು ಅಣಕಿಸಿ ನಗುತ್ತಿರುವಂತಿತ್ತು. ಅವಳಿಲ್ಲದ ಜೀವನವನ್ನು ಊಹಿಸಿಕೊಳ್ಳದವನಿಗೆ ಅದು ವಾಸ್ತವವಾಗಿ ಕಣ್ಣ ಮುಂದಿತ್ತು. ಪ್ರತಿ ಕ್ಷಣ ಪ್ರತಿಗಳಿಗೆ ಅವಳ ನೆನಪು, ಅವಳ ನಗು, ಅವಳ ತುಂಟಾಟ, ಅವಳೊಂದಿಗೆ ಕಟ್ಟಿದ್ದ ಅದೆಷ್ಟೋ ಕನಸುಗಳು ದಾಳಿ ಇಡುತ್ತಿದ್ದವು. ಮೊದಮೊದಲು ಮಂಕಾಗಿ ಕೂರುತ್ತಿದ್ದವನು ಸಮಯ ಕಳೆಯುತ್ತಾ ಸುಧಾರಿಸಿಕೊಂಡಿದ್ದನು. ವಿಶ್, ನೀವ್ಯಾವಾಗಲೂ ಹೀಗೆ ನಗ್ನಗ್ತಾ ಇರಬೇಕು, ಅದೇ ನನಗಿಷ್ಟ. ಆವಾಗಲೇ ನಾನು ನೆಮ್ಮದಿಯಾಗಿರೋಕೆ ಸಾಧ್ಯ ಎಂಬ ಅವಳ ಮಾತನ್ನು ದಿನಕ್ಕೆ 1000 ಬಾರಿ ನೆನೆಸಿಕೊಂಡು ಅವಳಿಗಾಗಿ ನಾನು ನಗುವೆ ಎಂಬ ನಿರ್ಧಾರ ಮಾಡಿದ್ದ. ಅವಳಿಲ್ಲದೆ ಜೀವನ ಅಪೂರ್ಣವೆನಿಸಿದರೋ ಅವಳ ನೆನಪುಗಳೊಂದಿಗೆ ಬದುಕುವುದು ಕಲಿಯತೊಡಗಿದ. ಅವಳನ್ನು ಪ್ರೀತಿಸಿದ್ದಕ್ಕಿಂತ ಅವಳ ನೆನಪುಗಳನ್ನು ಪ್ರೀತಿಸತೊಡಗಿದನು. ಅಲ್ಲಿಂದ ಇಲ್ಲಿಗೆ 1 ವರ್ಷ ಸರಿದು ಹೋಗಿತ್ತು. ಸಮಯ ಸಾಗಿದಂತೆ ಅವಳ ನೆನಪುಗಳೊಡನೆ ಬದುಕುವುದನ್ನು ಕಲಿತಿದ್ದನು. ಅನಂತರ ಅವನಿಷ್ಟದಂತೆ ಲಂಡನ್ಗೆ ಹೋಗಿ ಬಂದ. ಪ್ರತಿದಿನ ಅವಳೊಡನೆ ಮಾತನಾಡುವ ಅಭ್ಯಾಸವಿದ್ದರಿಂದ ಪ್ರತಿದಿನ ಅವಳಿಗೆ ಹೇಳಬೇಕಾಗಿದ್ದನ್ನು ಪತ್ರ ಬರೆಯುತ್ತಿದ್ದ. ಅವಳನ್ನು ಕಳೆದುಕೊಂಡು ಸರಿಯಾಗಿ 1 ವರ್ಷಕ್ಕೆ ವಾಪಸ್ ಭಾರತಕ್ಕೆ ಬಂದಿದ್ದನು. ಅವನ ರೂಮಿನಲ್ಲಿದ್ದ ಅವಳ ದೊಡ್ಡ ಫೋಟೋ ಎದುರು ನಿಂತು ಅವಳೊಂದಿಗೆ ಮಾತನಾಡುತ್ತಿದ್ದನು. ಬಂಗಾರಿ, ಇವತ್ತಿಗೆ ನಿನ್ನಿಲ್ದೆ 1 ವರ್ಷ ಆಗೋಯ್ತು ಕಣೆ. ಯಾಕೆ ನನ್ನ ಬಿಟ್ಟು ಹೋದೆ? ಜೀವನ ಪೂರ್ತಿ ನನ್ನೊಂದಿಗಿರುವೆ ಎಂದು ಒಂದಿಷ್ಟು ಪ್ರೀತಿ ಬಚ್ಚಿಟ್ಟಿದ್ದೆ. ಬೇಗ ವಾಪಸ್ ಬಾರೆ, ಬಾಕಿ ಇರುವ ಪ್ರೀತಿಯನ್ನು ಕೊಟ್ಟು ಬಿಡುವೆ ಎಂದು ಹೇಳುತ್ತಾ ಅಳುತ್ತಾ ಕುಳಿತಿದ್ದವನ ಮಾತನ್ನು ಕೇಳಿ ದೂರದಲ್ಲೆಲ್ಲೋ ಮೋಡಗಳ ಮಧ್ಯೆ ಇದ್ದವಳ ಕಣ್ಣಿಂದ ಕಂಬನಿ ಜಿನುಗಿತ್ತು. ಇಷ್ಟೊಂದು ಪ್ರೀತಿಸುವನೋ ನನ್ನ ಹುಡುಗ ಎಂಬ ಖುಷಿಗೋ ಅಥವಾ ಇಷ್ಟೊಂದು ಪ್ರೀತಿಸುವವನ ಜೊತೆ ಇರಲಾಗಲಿಲ್ಲ ಎಂಬ ದುಃಖಕ್ಕೋ ಅದು ಅವಳಿಗೆ ಮಾತ್ರ ತಿಳಿದಿತ್ತು. ಸಾವು ಯಾರಿಗೆ ಯಾವಾಗ ಹೇಗೆ ಬರುತ್ತದೋ ತಿಳಿಯದು. ಇರುವಷ್ಟು ದಿನ ಖುಷಿಯಾಗಿರಿ. ನಿಮ್ಮೊಂದಿಗಿರುವವರನ್ನು ಸಂತೋಷದಿಂದಿರುವಂತೆ ನೋಡಿಕೊಳ್ಳಿ. ನಮ್ಮ ಆತ್ಮೀಯರನ್ನು ನಾವು ಇರುವಷ್ಟು ದಿನ ಸಾಧ್ಯವಾದಷ್ಟು ಪ್ರೀತಿಸಿಬಿಡಬೇಕು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ನ ಕೊಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.